ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ನೂರಾರು ಸ್ವತ್ತುಗಳಿಗೆ ಏ ಖಾತವನ್ನ ಮಾಡಲಾಗಿದೆ. ಏ ಖಾತಾ ಮಾಡಿಕೊಟ್ಟಂತಹ ಕೆಂಗೇರಿ ಕಂದಾಯ ಅಧಿಕಾರಿ ದೇವರಾಜ್ ಈಗ ಸಸ್ಪೆಂಡ್ ಆಗಿದ್ದಾರೆ. ಒಂದೇ ತಿಂಗಳ ಅವಧಿಯಲ್ಲಿ ನೂರಾರು ಸ್ವತ್ತುಗಳಿಗೆ ನಕಲಿ ಎ ಖಾತೆಯನ್ನ ಮಾಡಿಕೊಟ್ಟಿದ್ರು. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಒಂದೇ ತಿಂಗಳ ಅವಧಿಯಲ್ಲಿ ನೂರಾರು ಸ್ವತ್ತುಗಳಿಗೆ ನಕಲಿ ಎ ಖಾತೆ ಅಂತ ಅಂದ್ರೆ ಬಿಬಿಎಂಪಿಗೆ ಎಷ್ಟು ವಂಚನೆ ಆಗಿದೆ ಅಂತ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಅಧಿಕಾರಿಗಳಿಂದ ದೋಖಾ ನಡೆದಿದೆ. ವಾರ್ಡ್ ನಂಬರ್ ನೂರ ತೊಂಬತ್ತೆಂಟು ಹೆಮ್ಮಿಗೆಪುರ ವಾರ್ಡ್ ವ್ಯಾಪ್ತಿಯಲ್ಲಿ ನಕಲಿ ಎ ಖಾತಾ ದಂಧೆ ಎಗ್ಗಿಲ್ಲದೆ ನಡೀತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ದೇವರಾಜು ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ಒಟ್ಟು ಇನ್ನೂರು ಸ್ವತ್ತುಗಳ ಖಾತಾಗಳಿಗೆ ನಕಲಿ ಎ ಖಾತವನ್ನ ಸೃಷ್ಟಿ ಮಾಡಲಾಗಿತ್ತು. ಈ ನಕಲಿ ಎ ಖಾತಾ ಸಂಬಂಧ ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಆ ದೂರನ್ನ ಆಧರಿಸಿ ತನಿಖೆ ನಡೆಸಿ ಆರ್ ಐ ಬಸವರಾಜ್ ಮಗ್ಗಿಯನ್ನ ಬಂಧಿಸಿದ್ದಾರೆ ಆರ್ ಆರ್ ನಗರದ ಪೊಲೀಸರು. ಸದ್ಯ ತಲೆಮರೆಸಿಕೊಂಡಿರುವಂತ ಎ ಟು ಆರೋಪಿ ದೇವರಾಜ್ ಈಗ ಸಸ್ಪೆಂಡ್ ಮಾಡಲಾಗಿದೆ ಅವರನ್ನ. ಈ ಒಂದು ಬಿಬಿಎಂಪಿಗೆ ಕೋಟಿ ಕೋಟಿ ನಷ್ಟವನ್ನುಂಟು ಮಾಡ್ತಾ ಇದ್ದಂತ, ವಂಚನೆ ಮಾಡ್ತಾ ಇದ್ದಂತ ಆರೋಪಿಗಳನ್ನ ಬಲೆಗೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಸದ್ಯಕ್ಕೆ ಒಬ್ರು ದೇವರಾಜ್ ಅವರು ತಲೆ ಮರೆಸ್ಕೊಂಡಿದ್ದಾರೆ, ಸಸ್ಪೆಂಡ್ ಮಾಡಲಾಗಿದೆ ಅವರನ್ನ. ಇನ್ನೋರ್ವ ಆರೋಪಿಯನ್ನ ಕೂಡ ಬಂಧಿಸಲಾಗಿದೆ. ಈ ಮೂಲಕ ಬಿಬಿಎಂಪಿಗೆ ದೋಖಾ ಮಾಡ್ತಾ ಇದ್ದಂತಹ ಅಧಿಕಾರಿಗಳ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ಕೈಗೊಳ್ಳಲಾಗಿದೆ. ಏಕಾತವನ್ನ, ನಕಲಿ ಏಕಾತವನ್ನ ಸೃಷ್ಟಿ ಮಾಡಿ ಬಿಬಿಎಂಪಿಗೆ ಇಲ್ಲಿವರೆಗೂ ಕೂಡ ಐದು ಕೋಟಿಗೂ ಹೆಚ್ಚು ನಷ್ಟವನ್ನುಂಟು ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಫೆಬ್ರವರಿ ತಿಂಗಳಲ್ಲೇ ಇನ್ನೂರು ಸ್ವತ್ತುಗಳಿಗೆ ಏಕಾತ, ನಕಲಿ ಏಕಾತವನ್ನ ಸೃಷ್ಟಿ ಮಾಡಿದ್ರು. ಆ ಮೂಲಕ ದೋಖಾ ಮಾಡ್ತಾ ಇದ್ರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಅಧಿಕಾರಿಗಳೇನಿದ್ದಾರೆ ಇವ್ರು ದೋಖಾ ಮಾಡ್ತಾ ಇದ್ರು. ಅವರಿಬ್ರು ಫೋಟೋಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಅಲ್ಲಿ. ಏಕಾತ ಮಾಡಿಕೊಟ್ಟಂತಹ, ನಕಲಿ ಏಕಾತ ಸೃಷ್ಟಿಸಿದಂತಹ ಅಧಿಕಾರಿಗಳಿವರು. ಒಬ್ರು ತಲೆ ಮರೆಸ್ಕೊಂಡಿದ್ದಾರೆ, ಇನ್ನೋರ್ವರ ವಿರುದ್ಧ ಕೂಡ ಆಕ್ಷನ್ ತೆಗೆದುಕೊಳ್ಳಲಾಗಿದೆ. ಠಾಣೆಯಲ್ಲಿ ಇವರ ವಿರುದ್ಧ ರಾಜರಾಜೇಶ್ವರಿ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಅದನ್ನ ಆಧರಿಸಿ ಒಳಗೊಳಗೇನೆ ತನಿಖೆಯನ್ನ ಕೂಡ ನಡೆಸಲಾಗಿತ್ತು. ಇವರು ಎಲ್ಲೆಲ್ಲಿ ಯಾರ್ಯಾರಿಗೆ ಈ ರೀತಿ ನಕಲಿ ಏಕಾತವನ್ನ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ, ಎಷ್ಟೆಲ್ಲ ಬಿಬಿಎಂಪಿಗೆ ವಂಚನೆ ಮಾಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನ ಆಧರಿಸಿ ದಾಖಲೆಗಳನ್ನ ಕಲೆ ಹಾಕಿ ಅದಾದ ಬಳಿಕ ಇವರಿಬ್ಬರ ವಿರುದ್ಧ ಕೂಡ ಈಗ ಆಕ್ಷನ್ ತೆಗೆದುಕೊಂಡಿದ್ದಾರೆ. ಬಿಬಿಎಂಪಿಗೆ ದೋಖಾವನ್ನ ಮಾಡ್ತಾ ಇದ್ದಂತಹ ಅಧಿಕಾರಿಗಳು ಇವರು. ಹಾಗಾಗಿ ಇವರ ವಿರುದ್ಧ ಒಂದಷ್ಟು ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ವಾರ್ಡ್ ನಂಬರ್ ನೂರ ತೊಂಬತ್ತೆಂಟರಲ್ಲಿ ನಡೀತಾ ಇದ್ದಂತಹ ದೋಖಾ ದಂಧೆಯ ಕಹಾನಿ ಇದು. ಫೆಬ್ರವರಿ ತಿಂಗಳಲ್ಲೇ ಇನ್ನೂರಕ್ಕೂ ಹೆಚ್ಚು ಎ ನಕಲಿ ಖಾತಾವನ್ನ ಮಾಡಿಸ್ಕೊಟ್ಟಿದ್ರು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಕಾರ್ತಿಕ್, ಈಗ ಬಿಬಿಎಂಪಿಗೆ ವಂಚನೆ ಮಾಡ್ತಾ ಇದ್ದಂತ ಇಬ್ಬರು ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಓರ್ವ ಆರೋಪಿ ಕೂಡ ತಲೆ ಮರೆಸ್ಕೊಂಡಿದ್ದಾರೆ. ಏನೆಲ್ಲ ಮಾಹಿತಿ ಇದೆ ಇದ್ರ ಬಗ್ಗೆ?
ಖಂಡಿತ ಸೌಖ್ಯ. ಏನು ಕೆಂಗೇರಿ ಉಪ ವಿಭಾಗದ ಒಂದು ಸಹಾಯಕ ಕಂದಾಯ ಅಧಿಕಾರಿ ದೇವರಾಜ್ ಅವರನ್ನ ಇತ್ತೀಚೆಗೆ ಈ ಇದೇ ಒಂದು ಅಂದ್ರೆ ನಕಲಿ ಖಾತಾವನ್ನ ಸೃಷ್ಟಿ ಮಾಡಿ ಇವರು ಪಾಲಿಕೆಗೆ ಸಾಕಷ್ಟು ಹಣವನ್ನ ಹಣವನ್ನು ನಷ್ಟ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಆರೋಪದ ಮೇಲೆ ಅಮಾನತು ಮಾಡಲಾಗಿತ್ತು. ಜೊತೆಗೆ ಪಾಲಿಕೆ ಅಧಿಕಾರಿಗಳು ದೂರನ್ನು ಕೂಡ ಕೊಟ್ಟಿದ್ರು. ಆ ದೂರಿನ ಅನ್ವಯವಾಗಿ ಈಗ ಬಸವರಾಜ್ ಮಗ್ಗಿ ಅವರನ್ನ ಅರೆಸ್ಟ್ ಮಾಡಿರುವಂತದ್ದು, ದೇವರಾಜ್ ಅವರು ತಲೆಮರೆಸಿಕೊಂಡಿದ್ದಾರೆ. ಪ್ರಕರಣದ ಹಿನ್ನೆಲೆಯನ್ನ ನೋಡ್ತಾ ಹೋಗೋದಾದ್ರೆ, ಇವರು ಫೆಬ್ರವರಿ ತಿಂಗಳಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ, ಮರಣ ದಾಖಲೆಗಳಿರ್ಬೋದು, ಇನ್ನಿತರ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವರು ಬೇರೆಯವರ ಆಸ್ತಿಗಳನ್ನ ಆ ಇನ್ನೊಬ್ಬರಿಗೆ ಆ ಇನ್ನೊಬ್ಬರ ಹೆಸರಿಗೆ ಕಂದ ಖಾತೆ ಕಂದಾಯವನ್ನು ಮಾಡ್ತಿದ್ರು. ಜೊತೆಗೆ ಬಿ ಖಾತಾ ಏನಿತ್ತು, ಆ ಬಿ ಖಾತಾದ ಆಸ್ತಿಗಳನ್ನ ಎ ಖಾತಾ ಮಾಡುವಂತ ಒಂದು ಮಾಡೋದಕ್ಕೂ ಕೂಡ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವರು ಮಾಡ್ತಾ ಇದ್ರು ಅನ್ನುವಂತ ಒಂದು ಆರೋಪ ಕೇಳಿ ಬಂದಿತ್ತು. ಆ ಆರೋಪದ ಹಿನ್ನೆಲೆಯಲ್ಲಿ ಸಾಕಷ್ಟು ಸಾಮಾಜಿಕ ಹೋರಾಟಗಾರರು ಪಾಲಿಕೆಯ ಅಧಿಕಾರಿಗಳಿಗೆ ದೂರನ್ನು ಕೂಡ ಕೊಟ್ಟಿದ್ರು. ಪಾಲಿಕೆ ಅಧಿಕಾರಿಗಳ ದೂರಿನ ಬಂದ ನಂತರದಲ್ಲಿ ಪಾಲಿಕೆಯ ಕಂದಾಯ ವಿಭಾಗದ ವಿಶೇಷ ಅಧಿಕಾರಿಗಳು, ವಿಶೇಷ ಆಯುಕ್ತರು ಈ ಪ್ರಕರಣವನ್ನ ತೀವ್ರವಾಗಿ ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಆಂತರಿಕವಾಗಿ ತನಿಖೆಯನ್ನು ಕೂಡ ಮಾಡಿದ್ರು. ಆಂತರಿಕ ತನಿಖೆಯ ವರದಿಯಲ್ಲಿ ಈ ಅಧಿಕಾರಿಗಳು, ಇಬ್ಬರು ಅಧಿಕಾರಿಗಳು ಮಾಡಿರುವಂತಹ ಒಂದು ಏನು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿರುವಂತದ್ದು ಸಾಬೀತಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿಯೇ ಈಗ ಅವರ ಅವರ ವಿರುದ್ಧ ಅವರನ್ನ ಅಮಾನತನ್ನು ಕೂಡ ಮಾಡಿರುವಂತದ್ದು, ಜೊತೆಗೆ ಅವರ ವಿರುದ್ಧ ಎಫ್ I R ಅನ್ನು ಕೂಡ ದಾಖಲಿಸಿರುವಂತದ್ದು. ಈಗಾಗಲೇ ಓರ್ವ ಅಧಿಕಾರಿಯನ್ನ ಬಂಧಿಸಲಾಗಿದೆ, ಇನ್ನೊಬ್ಬ ಅಧಿಕಾರಿಗೆ ಅಧಿಕಾರಿ ತಲೆಮರೆಸಿಕೊಂಡಿದ್ದು, ಪೊಲೀಸರು ಅವನ ಹುಡುಕಾಟವನ್ನು ಕೂಡ ನಡೆಸ್ತಾ ಇರುವಂತದ್ದು. ಸೌಖ್ಯ.
Thank you Karthik ನಿಮ್ಮೆಲ್ಲ ಡೀಟೇಲ್ಸ್ಗೆ. ನೋಡಿ, ಬಿಬಿಎಂಪಿಗೆ ದೋಖಾ ಹಾಕ್ತಾ ಇದ್ದಂಥ ಇಬ್ಬರು ಅಧಿಕಾರಿಗಳ ವಿರುದ್ಧ ಈಗ ಒಂದಷ್ಟು ಕ್ರಮ ತೆಗೆದುಕೊಳ್ಳುವಂತ ಸೂಚನೆ ಕೂಡ ಸಿಕ್ಕಿದೆ. ಒಂದ್ ಕಡೆ ಬಸವರಾಜ್ ಮಗ್ಗಿ ಅವರನ್ನ ಆಕ್ಷನ್ ತೆಗೆದುಕೊಂಡ್ರೆ ಅವರ ವಿರುದ್ಧ, ಮತ್ತೆ ದೇವರಾಜ್ ಅವರು ಕೂಡ ತಲೆಮರೆಸ್ಕೊಂಡಿರೋದ್ರಿಂದ ಅವರನ್ನ ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಈ ರೀತಿಯಾಗಿ ಬಿಬಿಎಂಪಿಗೆ ಇರುವಂತಹ ಒಂದಷ್ಟು ನಿಯಮಗಳೇನಿದ್ದಾವೆ, ಸರ್ಕಾರದ ಅಡಿಯಲ್ಲಿ ಬರುವಂತಹ ನಿಯಮಗಳೇನಿದ್ದಾವೆ, ಅವೆಲ್ಲವನ್ನು ಕೂಡ ಗಾಳಿಗೆ ತೂರಿ ನಕಲಿ ಏಕಾತವನ್ನ ನಿರ್ಮಿಸಿಕೊಂಡು ಒಂದಷ್ಟು ಕೋಟಿ ಕೋಟಿಯನ್ನ ದೋಖ ಹಾಕ್ತಾ ಇದ್ದಂಥ ಇಬ್ಬರು ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧ ಈಗ ಆಕ್ಷನ್ಗೆ ಮುಂದಾಗಿದ್ದಾರೆ. ಇಲ್ಲಿವರೆಗೂ ಕೂಡ ಇವ್ರು ಮಾಡ್ತಾ ಇದ್ದಂಥ ದೋಖಾಗೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿರ್ಲಿಲ್ಲ. ಆದ್ರೆ ದೂರಿನ ಆಧಾರದ ಮೇಲೆ ಮಾಹಿತಿಯನ್ನ ಕಲೆ ಹಾಕಿ ಆಕ್ಷನ್ ತೆಗೆದುಕೊಂಡಿದ್ದಾರೆ.